ಸನ್ಮಾನವನ್ನು ಮಾಡಬೇಕಂತ ಕೋರ್ತೇನೆ. ಸಿಬ್ಬಂದಿಗಳ ಆನೆ ಕ್ಯಾಂಪ್ ಸಿಬ್ಬಂದಿಗಳಿಂದ ಸನ್ಮಾನ ಮಾಡಬೇಕಂತ ಕೋರ್ತೇನೆ.
ಆನೆ ಕ್ಯಾಂಪ್ ಶಿಬಿರದ
ಈಗ ಮೊದಲಿಗೆ ಡಾಕ್ಟರ್ ರಮೇಶ್ ಅವರಿಗೆ ಎಲ್ಲರೂ ಬಂದು ಆತ್ಮೀಯವಾಗಿ ಅವರಿಗೆ ಸನ್ಮಾನ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇನ್ನೊಂದೆರಡು ಮಾತಾಡ್ಬಿಡಿ ಸರ್.
ಮಾಡಿ ಮಾಡಿ
ಅಣ್ಣ, ಸರ್ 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 ವಿಡಿಯೋ ಮಾಡ್ಕೊಳ್ಳಿ ಸರ್. ಅವ್ರದ್ದು ಇಲ್ಲಿ ಸನ್ಮಾನ ಮಾಡಿದಾಗ ಸನ್ಮಾನ
ಸ್ವಲ್ಪ ಪೇಟ ಅಮ್ಕಿ ಸರ್, ಕೂದಲು ಒಳಕ್ಕೆ.
ಹಾಂ ಹಾಂ ಹಿಂಗೆ ಕೊಡ್ತಾರೆ ಆ ಕಡೆ ನೋಡಿ ಎಲ್ಲ.
ಸ್ಮೆಲ್ ಮಾಡಿ ಡಾಕ್ಟ್ರೆ.
ಕಂಟಿನ್ಯೂ ಸರ್.
ಇರಿ ಇರಿ ಸರ್, ಇರಿ ಸರ್, ಇರಿ ಸರ್.
ಹಂಗೆ ಇದ್ಬಿಡಿ ಅವರು.
ಹಂಗೆ ಇರಲಿ ಹಿಂದೆ.
ಅವರಿಬ್ಬರು ಮೂರು ಜನ ಒಟ್ಟಿಗೆ ಕೂರ್ಸಿ.
ಹಾಂ, ಸರಿ ಸರಿ ಸರಿ.
ಹಾಂ, ಹೇಳ್ಕೊಂಬಿಡಿ ಸರ್ ಹಂಗೆ. ಹಾಂ, ನಮಗೆ ಪೇಪರ್ ಹಾಕಿ ಸರ್, ಆಯ್ತು.
ಬನ್ನಿ, ಈ ಕಡೆ ಬನ್ನಿ.
ಅಣ್ಣ, ಅವ್ರದ್ದು
ಹಾಂ, ನಿಂತ್ಕೊಬಿಡಿ.
ತೆಗೆದ್ಬಿಟ್ಟು ಹಾಕಿ.
ಎಲ್ಲ ಫುಲ್ ಹಿಂದಕ್ಕೆ ಬರ್ರಿ.
ಈ ಕಡೆ ಒಂದಿಬ್ರು ಬನ್ನಿ.
ಒಂದು ನಿಮಿಷ ಆಯಿತಾ? ಸರಿ.
ಇಲ್ಲ.
ಚೂರು.
ಯಾಕ್ಲಾ?
Okay okay.
ಆ, ಇಲ್ಲಿ ನಾನು ನಾಗರಹೊಳೆಗೆ ಬಂದು ಒಂದು ನಾಲ್ಕು ವರ್ಷ ಆಯ್ತು. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಇಲ್ಲಿ ಬಂದಿದ್ದು. ಅದಕ್ಕೆ ಮುಂಚೆ ನಾನು ಬನ್ನೇರುಘಟ್ಟದಲ್ಲಿ ಕೆಲಸ ಮಾಡ್ತಾ ಇದ್ದೆ. ಸೊ ನಾವು ಇಲ್ಲಿ ಏನೇ ಕೆಲಸ ಮಾಡಿದ್ರು ನಾವು ಮನಸ್ಸಿಂದ ಇಲ್ಲಿ ಪ್ರಾಣಿಗಳಿಗೋಸ್ಕರನೇ ಅಂತಾನೆ ನಾನು ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತಾ ಇದ್ದೆ.
ಸೊ ಬೇರೆ ಇದುವರೆಗೂ ನಮ್ಮ ಡಾಕ್ಟರ್ಗಳು ತುಂಬಾ ಕೆಲಸ ಮಾಡಿದ್ರು ಕೂಡ ತುಂಬಾ ಬೇರೆ ಯಾರಿಗೂ ನಮ್ಮಲ್ಲಿ ಪಶುವೈದ್ಯಾಧಿಕಾರಿಗಳಿಗೆ ಈ ತರ ಮುಖ್ಯಮಂತ್ರಿ ಪದಕ ಆಗಲಿ ಈ ತರ ಸಿಕ್ಕಿರ್ಲಿಲ್ಲ. ಸೊ ಈ ಸಲ ಸಿಕ್ಕಿರೋದು ಈಗ ನಮ್ಮ ಚೆಟ್ಟಿಯಪ್ಪ ಸರ್ ಇರ್ಬೋದು, ನಾಗರಾಜ್ ಸರ್ ಇರ್ಬೋದು, ವಸೀಂ ಇರ್ಬೋದು, ಮುಜೀಬೂರ್ ಇರ್ಬೋದು, ಯಾರೇ ಆಗಿರ್ಬೋದು, ಎಲ್ಲಾರು ಕೂಡ ನಾವು ಮುಂಚೂಣಿಯಲ್ಲಿರುವಂಥವ್ರು ಡಾಕ್ಟ್ರು ಮತ್ತೆ ಮಾವುತ ಕವಾಡಿಗಳು ಮತ್ತೆ ನಮ್ಮ ಏನ್ ಸಿಬ್ಬಂದಿ ರೆಸ್ಕ್ಯೂ ಆಪರೇಷನ್ ಅಲ್ಲಿ ನಾವು ತುಂಬಾ ಜೀವನ ಲೆಕ್ಕಿಸ್ದೇನೆ ನಾವು ಕೆಲಸ ಮಾಡ್ಲೇಬೇಕು, ಇದನ್ನ ಏನಾದ್ರು ಮಾಡಿ ಹಿಡಿಲೇಬೇಕು, ಜನಕ್ಕೆ ತೊಂದರೆ ಆಗ್ತಿರೋ ಅವಾಯ್ಡ್ ಮಾಡ್ಬೇಕು ಅಂತೇಳಿ ನಾವು ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ತುಂಬಾ ಹತ್ರದಿಂದ ಹೋಗಿ ಆನೆಗಳು ಹಿಡಿಯೋದು, ಹುಲಿ ಹಿಡಿಯೋದು ಮಾಡಿ ಆ ಕೆಲಸದಲ್ಲಿ ಇವರು ಗುರುತಿಸಿ ಈ ತರ ಈಗ ಫಸ್ಟ್ ಟೈಮ್ ಡಾಕ್ಟರ್ಗೆ ಕೊಟ್ಟಿರೋದು ನಂಗೆ ತುಂಬಾ ಖುಷಿ ಆಯ್ತು. ಇದೇನಪ್ಪಾ ಅಂದ್ರೆ ಇನ್ನೂ ಜಾಸ್ತಿ ಕೆಲಸ ಮಾಡೋಕ್ಕೆ ನಮ್ಗೆ ಒಂಥರ ಉತ್ತೇಜನ ತರ. ಮತ್ತೆ ಇದೆಲ್ಲ ಕೂಡ ನಮ್ಮ ಕ್ಯಾಂಪಲ್ಲಿರೋಂಥ ಮಾವುತ ಕವಾಡಿಗಳಿರ್ಬೋದು, ನಾಗರಹೊಳೆ ಇರ್ಬೋದು, ಮತ್ತೆ ಇಡೀ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡೋಂಥ ಎಲ್ಲಾ ಮುಂಚೂಣಿ ಸಿಬ್ಬಂದಿಗಳಲ್ಲಿ ಯಾರು ತಮ್ಮ ಮನಸ್ಫೂರ್ತಿಯಾಗಿ ಕೆಲಸ ಮಾಡ್ತಾರೋ ಅವ್ರಿಗೆಲ್ಲ ಇದೊಂದು ಸಲ್ಲುತ್ತೆ ಅಂತ ಹೇಳ್ತೀನಿ. Thank you very much. ಎಲ್ಲ ಖುಷಿ ಆಯ್ತು ಮಾಡ್ತೀವಿ ಎಲ್ಲ ನಮ್ಮ ಆನೆ ಮಾವುತ ಕವಾಡಿಗಳಿಗೆ. Thank you so much.
Nanjunda ಎರಡು ಮಾತಾಡು. Gundanna
ಇಲ್ಲ ನಮ್ಗೆ
ಮಾತಾಡಿ gundanna. Vasanth Vasanth ಮಾತಾಡ್.
ಮಾತಾಡ್ಬೇಕು.
ಈಗ ಇರೋಂಥ ಆನೆ ಮಾವುತ ಕವಾಡಿ ಮೂವತ್ತೈದು ಜನ ಮೇಲೆ ಒಂದು ಅವಕಾಶ ಮಾಡೋಂಥ ನಮ್ಮ ಆನೆ ಪ್ರಾಣಿಗಳಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡೋಂಥ ವ್ಯಕ್ತಿಗಳಿದ್ದಾರೆ. ನಮ್ಮ ಕರ್ನಾಟಕದ ಸುಮಾರು ಆನೆಗಳನ್ನ ಹಿಡಿಯೋಕೆ ಹೋಗಿದ್ದಾರೆ, ಮತ್ತು ಹುಲಿಗಳನ್ನ ಸುಮಾರು ಹಿಡಿಯೋಕೆ ಹೋಗಿದ್ದಾರೆ ಅಂಥವರಿಗೆಲ್ಲ. ಮತ್ತು ನಮ್ಮ ಇರೋಂಥ ಕರ್ನಾಟಕದಲ್ಲಿ ನಮ್ಮ ಇರೋಂಥ ಅಧಿಕಾರಿಗಳು ಸಹ ಸಪೋರ್ಟ್ಗಳು ಮಾಡಿದ್ದಾರೆ ನಮ್ಮ ಇಲಾಖೆಗೆ, ನಮ್ಮ ಆನೆ ಮಾವುತ ಕಡೆಗೆ ಸಪೋರ್ಟ್ ಮಾಡಿದ್ದಾರೆ. ಅದಕ್ಕೋಸ್ಕರ ಆಗಿ ದೇವರಾಜ್ ಸಾಹೇಬರು ಇದ್ದಾರೆ, ಮತ್ತು ನಮ್ಮ ರಮೇಶ್ ಡಾಕ್ಟರ್ ಸಾಹೇಬರು ಇದ್ದಾರೆ, ಮತ್ತು ಇಲ್ಲಿರೋಂಥ ಆನೆ ಮಾವುತ ಕಡೆಗೆ ನನ್ನ ಕಡೆಯಿಂದ ಒಂದು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಏ gundanna ಮಾತಾಡು gundanna.
ಮಾತು ಎರಡು ಎರಡೆರಡು ಪ್ರಶಸ್ತಿ ಆಗ್ಬಿಡಂಗೆ ಮಾತು ಬರ್ತಲ್ಲ.
ಆದ್ರೂ ಗುಂಡನ್ ಪರವಾಗಿಲ್ಲ. ಗುಂಡಣ್ಣನ ಬಗ್ಗೆ ಹೇಳ್ಬೇಕು ಅಂದ್ರೆ ಗುಂಡಣ್ಣ ಜಾಸ್ತಿ ತೋರ್ಪಡಿಕೊಳ್ಳಲ್ಲ.
ಹೌದು
ಈಗ ಒಂದಷ್ಟು ಜನ ನಾವೆಲ್ಲಾರು ನೋಡಿರ್ತೀವಿ, ಸುಮ್ನೆ ನಾವ್ ಒಂದಷ್ಟು ಮಾಡಿಲ್ಲ ಅಂದ್ರೂ ಮುಂದೆ ಹೋಗೋ ತರ ಇರ್ತೇವೆ. ಬಟ್ ನಾ ಇಲ್ಲಿ ನೋಡ್ದಂಗೆ ಗುಂಡಣ್ಣ ಹೈಟಲ್ಲಿ ಅಷ್ಟೇ ಕಡಿಮೆ ಇರೋದು. ಬಟ್ ಯಾವುದೇ ಕಾರ್ಯಾಚರಣೆ ಆಗ್ಲಿ ಏನೇ ಆಗ್ಲಿ, ಒಂದು ನಾವು ಆನೆ ಹಿಡಿಬೇಕಂದ್ರೆ ನಾವು ಗುಂಡಣ್ಣನ ಕೈಲೇ ಪೂಜೆ ಮಾಡಿಸ್ತೀವಿ. ಯಾಕಂತಂದ್ರೆ ಒಂದ್ ಒಳ್ಳೆ ಮನ್ಸಿಂದ ನಾವು ಏನೇ ಕೆಲಸ ಮಾಡಿದ್ರು ಗುಂಡಣ್ಣನೇ ಕರಿತೀವಿ ನಾವು.
ಹೌದು.
ಏನಕ್ಕೆ ಅಂತಂದ್ರೆ ಅವ್ರೊಂದ್ ಒಳ್ಳೆತನ ಅವ್ರ ಕೆಲ್ಸದಲ್ಲಿ. ಆನೆ ಹಿಂದೆ ನೀವು ಟ್ರ್ಯಾಕಿಂಗ್ ಹೋದಾಗ ನೋಡ್ಬೇಕು ಇವ್ರನ್ನ, ಹೆಂಗ್ ಹೆಂಗ್ ಹೋಗ್ತಾರೆ ಇವ್ರ ಜೊತೆ ಎಲ್ಲ ಅಂತ. ಅಂದ್ರೆ ನಾನ್ ಕೆಲ್ಸ ಏನ್ ಕಲ್ತಿದ್ದೀನಲ್ಲ ಮನ್ಸಿಂದ ಹೇಳ್ತೀನಿ, ನಮ್ಮ ಮಾವುತ ಕವಾಡಿಗಳಿಂದನೇ ನಾನೆಲ್ಲ ಕೆಲಸ ಕಲ್ತಿರೋದು. ನಂಗೆ ಬಂದಾಗ ಇಲ್ಲಿ ಆನೆ ಬಗ್ಗೆ ಏನೂ ಗೊತ್ತಿರ್ಲಿಲ್ಲ. ಎಲ್ಲ ಕೂಡ ನಮ್ಮ ಆನೆ ಕ್ಯಾಂಪಲ್ಲಿ ಇರೋಂಥ ಹುಡುಗರುಗಳಿರ್ಬೋದು, ಜಮೇದಾರ್ ಎಲ್ಲ ಹುಡುಗರು ದುಬಾರಲ್ಲಿ ಇರ್ಬೋದು, ಮತ್ತೆ ನಮ್ಮ ರಂಜನ್ ಇರ್ಬೋದು, ನಮ್ದೆಲ್ಲ ಇವಾಗ ಹಿಂಗಂದ್ರೆ ಎಂತ ಆನೆ ಎಂತೆ ಕೆಲಸ ಆದ್ರೂನು ನಾವು ಮಾಡ್ತೀವಿ ಅನ್ನೋ ಧೈರ್ಯ ಇದೆ ನಮ್ಗೆ, ಕಾನ್ಫಿಡೆನ್ಸ್ ಇದೆ. ಯಾವುದೇ ತೊಡಕಾಗ್ದಂಗೆ ಮಾಡ್ಬೇಕು ಅಂತಂದ್ರೆ ನಮ್ದು ಟೀಮ್ ಇಲ್ಲಿರುವಂತ ಟೀಮ್ ಡ್ರೈವರ್ ಯೋಗಿ ಇರ್ಬೋದು, ಇವ್ರು ಬರೀ ಲಾರಿ ಓಡಿಸ್ತಾರೆ ಅಂತ ಅನ್ಕೊಂಡಿರ್ತೀವಿ ನಾವು ಅಷ್ಟೇನೆ. ಬಟ್ ಆನೆ ಹಿಡಿಯಕ್ ಹೋದಾಗ ಎಷ್ಟು ಮಾವುತರ ಜೊತೆ ಇನ್ವಾಲ್ವ್ ಆಗ್ತಾರೆ, ಆನೆ ಬೇಕಾದ್ರೆ ಬಿಟ್ರೆ ಅವ್ರು ಒಬ್ಬರೇ ಹೋಗಿ ಇಟ್ಕೋತಾರೆ. ಸೊ ಹಂಗೆ ಎಲ್ಲ ಡ್ರೈವರ್ಗಳು ಎಲ್ಲ ಪ್ರತಿಯೊಬ್ರು ಒಂದು ಒಳ್ಳೆ ಮನ್ಸಿಂದ ನಾವು ಒಂದು ಕೆಲಸ ಮಾಡ್ತಿರೋದು ತುಂಬಾ ಖುಷಿ. ಮತ್ತೆ ನನ್ಗೆ ಇಲ್ಲಿ ಸಖತ್ ಖುಷಿಯಿಂದ ನಾನು ಆರಾಮಾಗಿ ಒಂಥರ ಜಾಲಿ ಮಾಡ್ಕೊಂಡು ಕೆಲಸ ಮಾಡ್ತಿದ್ದೀನಿ ಅನ್ಸುತ್ತೆ ನನಗೆ. ಅಂದ್ರೆ ಯಾರು ಏನಪ್ಪ ಇವನು ಇಷ್ಟೊಂದು ರಿಸ್ಕು ಹೆಂಗ್ ಮಾಡ್ತಾರೆ ಇವರು ಕೆಲಸ ಅಂತೆಲ್ಲ ಅನ್ಸ್ತಿರುತ್ತೆ. ಬಟ್ ಎಲ್ಲ ನಮ್ದು ಒಂಥರ ಫ್ಯಾಮಿಲಿ ತರ ಇದೆ ಇಲ್ಲಿ. ಆ, ನಮ್ಮ ಮಾವುತ ಕವಡೆಗಳಂತೂ ನನ್ಗೆ ಬೈತೀನಿ, ಬಟ್ ಅಷ್ಟೇ ಅವ್ರನ್ನ ಪ್ರೀತಿಸ್ತೀನಿ ನಾನು. ಯಾಕಂದ್ರೆ ಅವ್ರ ಕೆಲ್ಸದ ಟೈಮಲ್ಲಿ ಅವ್ರು ಮಾಡುವಂತ ಕೆಲಸ ಯಾರ ಕೈಲೂ ಮಾಡೋಕ್ಕಾಗಲ್ಲ. ವಸಂತ ಇರ್ಬೋದು, ಯಾರೇ ಆಗಿರ್ಬೋದು, ನಮ್ಗೆ ಹೆಸರು ಹೇಳಕ್ಕಾಗ್ತಿಲ್ಲ, ಬಟ್ ಎಲ್ಲಾರು ಕೂಡ ತುಂಬಾ ಮನ್ಸಿಂದ ಕೆಲಸ ಮಾಡ್ತಾರೆ. ಹೋದ್ ಕಡೆ ನಾವು ಕೆಲಸ ಮಾಡ್ಬಿಟ್ಟು ಬೇಗ ಬರ್ಬೇಕು ಸರ್, ಒಂದ್ ವಾರ ಇರಕ್ಕಾಗಲ್ಲ, ಹದಿನೈದು ದಿನ ಇರಕ್ಕಾಗಲ್ಲ ಅಂತ ಹೇಳ್ತಾರೆ. ಮುಂಚೆ ಎಲ್ಲ ಒಂದೊಂದ್ ತಿಂಗ್ಳಾಗೋದು ಆನೆ ಹಿಡಿಯೋದಕ್ಕೆ. ಬಟ್ ನಮ್ಮ ಹುಡುಗರು ಈಗೆಲ್ಲ ಒಂದು ಟೀಮ್ ಚೆನ್ನಾಗಿರೋದ್ರಿಂದ ದುಬಾರೆ ಇಲ್ಲಿರುವಂತ ಸ್ಟಾಫ್ಗಳಿರ್ಬೋದು, ಅಲ್ಲಿ ಈರಣ್ಣ ಅಂತಿದ್ದಾರೆ, ಆಮೇಲೆ ನವೀನ, ಆ, ನಮ್ ರಂಜನ್ನು, ನಮ್ದೆಲ್ಲ ಒಂದು ಈ ಕೆಲಸನ ಮಾಡ್ಬೇಕು ಅಂತ ಹೋಗ್ತೀವಿ, ಈಸಿಯಾಗಿ ಮಾಡ್ತಿದೀವಿ. ಅಂದ್ರೆ ಎಲ್ಲ ಎಲ್ಲ ಒಂದ್ ಒಳ್ಳೆ ಮನ್ಸಿರೋದ್ರಿಂದ ಮತ್ತೆ ನಮ್ಮ ಆನೆಗಳಿಂದ ನಮ್ಗೆಲ್ಲ ಒಂದು ಅದ್- ಇದ್ರಿಂದನೇ ನಮ್ಗೆ ಹೆಸರು ಬಂದಿರುವಂತದ್ದು. ಮತ್ತೆ ನಾವೇನೇ ಕೆಲಸ ಮಾಡ್ತಿದ್ರು ಎಲ್ಲ ಅದ್ರ ಆಶೀರ್ವಾದದಿಂದ ಮಾಡ್ತಾ ಇದೀವಿ. ಮತ್ತೆ ಎಲ್ಲರ ದೈವ ಇಲ್ಲಿ ಬಂದಿರೋರು ಎಲ್ಲರಿಗೂ thank you ಹೇಳಕ್ ಇಷ್ಟಪಡ್ತೀನಿ. Thank you one and all. ಎಲ್ಲರಿಗೂ ಒಳ್ಳೆ.
ಬೇಡ ಸರ್.
ಎಲ್ಲರಿಗೂ ಆ, ನಮಸ್ಕಾರಗಳು. ಆ, ಮುಖ್ಯಮಂತ್ರಿ ಪ್ರಶಸ್ತಿ ಪ್ರದಾನ ಅದು ಪ್ರತಿ ವರ್ಷ ಎರಡು ಸಾವಿರದ ಇಪ್ಪತ್ತೊಂದರಿಂದ ಎಲ್ಲ ಇಡೀ ನಮ್ಮ ಸ್ಟೇಟಲ್ಲಿ ಯಾರು ಅರಣ್ಯ ಇಲಾಖೆಯಲ್ಲಿ ಉತ್ತಮ ಸೇವೆ ಮಾಡಿದ್ದಾರೆ ಅವ್ರನ್ನ ಗುರುತಿಸಿ ಸರ್ಕಾರ, ನಮ್ಮ ಕರ್ನಾಟಕ ಸರ್ಕಾರ ನೀಡ್ತಾ ಬರ್ತಿದೆ. ಅದರಲ್ಲೂ ನಮ್ಮ ಕ್ಯಾಂಪಲ್ಲಿ ವಿಶೇಷವಾಗಿ ಇಪ್ಪತ್ತ್ಮೂರನೇ ಸಾಲಿನಲ್ಲಿ ವಸಂತ್ ಅವರು ಮತ್ತು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಗುಂಡವರು ಆ ಸೆಲೆಕ್ಟ್ ಆಗಿರೋದಕ್ಕೆ ನಮ್ಮ ವಲಯದ ವತಿಯಿಂದ ಮತ್ತು ನಮ್ಮ ನಮ್ಮ ನಾಗರಹೊಳೆ ವಿಭಾಗದ ವತಿಯಿಂದ ಅವರಿಗೆ ಹಾರ್ದಿಕವಾಗಿ ನಾವು ಶುಭಾಶಯನ ಹೇಳ್ತೇನೆ. ಅದೇ ರೀತಿ ಒಳ್ಳೆ ಈ ಪ್ರಶಸ್ತಿ ಸಿಕ್ಕಿರೋದು ಸುಮ್ಮನೆ ಅಂತ ಇಂಥವ್ರಿಗೆ ಸಿಕ್ಕಿಲ್ಲ, ಯಾರು ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಸಿಕ್ಕಿರೋದು. ಇದು ಈ ಒಂದು ಪ್ರಶಸ್ತಿ ಸಿಕ್ಕಿರೋದಕ್ಕೆ ಎಲ್ಲರಿಗೂ ಒಂದು ಮಾದರಿ. ಅಂದರೆ ಕೆಲವರು ಅಂತಾರೆ ಅವ್ರಿಗೆ ಏನು ಕೆಲಸ ಮಾಡಲ್ಲ ಅವ್ರಿಗೆ ಕೊಟ್ಬಿಟ್ರು ಅಂತಾರಲ್ಲ, ಅದು ತಪ್ಪು. ಅದೆಲ್ಲ ನಾವೆಲ್ಲ ನೋಡಿದ್ದೀವಿ. ಅದೇ ರೀತಿ ವಸಂತ ಆಗಿರ್ಬೋದು, ಗುಂಡು ಆಗಿರ್ಬೋದು, ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಯಾವುದೇ ಕೆಲಸ ಕೊಟ್ಟರು ಕೂಡ ಅಚ್ಚುಕಟ್ಟಾಗಿ ಕೆಲಸನ ನಿರ್ವಹಿಸ್ತಾರೆ. ಅವರಿಗೆ ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲರ, ನಮ್ಮ ಇಡೀ ನಮ್ಮ ವಲಯಕ್ಕೆ ಎಲ್ಲರಿಗೂ ಮತ್ತು ನಮ್ಮ ಸಿಬ್ಬಂದಿಗಳು ಎಲ್ಲರಿಗೂ ತುಂಬ ಖುಷಿಯಾಗಿದೆ ಅಂತ ಹೇಳ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಮತ್ತು ಇಲ್ಲಿವರೆಗೂ ಪಶು ವೈದ್ಯಾಧಿಕಾರಿಗಳು ಯಾರಿಗೂ ಸಿಕ್ಕಿಲ್ಲ ಅಂಥ ಒಂದು ಪ್ರ- ಮುಖ್ಯಮಂತ್ರಿ ಪ್ರಶಸ್ತಿ ಪ್ರಶಸ್ತಿ ನಮ್ಮ ರಮೇಶ್ ಡಾಕ್ಟರ್ಗೆ ಸಿಕ್ಕಿದೆ. ಅದು ಕೂಡ ನಮಗೆ ತುಂಬ ಖುಷಿ ಆಗ್ತಿದೆ. ಅವರು ಅಷ್ಟೇ ಹಿಂಗಾಗಿದ್ರು ಹಿಂಗೆ ಆ್ಯಂಡ್ ಎನರ್ಜೆಟಿಕ್ ಅಂತೀವಿ. ಯಾವುದೇ ಕೆಲಸ ಆದರೂ ಕೂಡ ಎಷ್ಟೊತ್ತಲ್ಲಿ ಕರೆದ್ರು ಕೂಡ ಆನೆ ಏನೇ ಆಗಿದ್ರು ಎಷ್ಟೇ ಅವ್ರಿಗೆ ಏನು ರಿಸ್ಕ್ ಆಗಿದ್ರು ಕೂಡ ಆ ಟೈಮಲ್ಲಿ ಬಂದು ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರ ಜೊತೆ ನಾವು ನಿಂತ್ಕೊಂಡು ಎಲ್ಲ ನಮಗೆ ಸಹಕಾರ ಕೊಟ್ಟು ಯಾವ ರೀತಿ ಕ್ಯಾಂಪ್ನ ನಡ ನಿರ್ವಹಣೆ ಮಾಡಬೇಕು, ಮಾವುತ ಮತ್ತು ಕವಡಿಗಳನ್ನ ಯಾವ ರೀತಿ ನೋಡ್ಕೋಬೇಕು ಅದೆಲ್ಲ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಒಳ್ಳೆಯದಾಗಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಮಾವುತರಾದಂಥ ಭೀಮಾನೆಯ ಮಾವುತರಾದಂಥ ನಂಜುಂಡಸ್ವಾಮಿಯವರು ಕೂಡ ಅರ್ಜುನ ಪ್ರಶಸ್ತಿ ಸಿಕ್ಕಿದೆ. ಹಾಂ, ತುಂಬ ಖುಷಿ ಆಗ್ತಿದೆ, ನಮಗೂ ಎಲ್ಲರಿಗೂ ಸಂತಸ ಆಗಿದೆ. ಅದೇ ರೀತಿ ಅವನು ಕೂಡ ಉತ್ತಮವಾಗಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾನೆ. ಅವ್ರಿಗೆ ಅವ್ರಿಗೂ ಕೂಡ ದೇವರು ಒಳ್ಳೇದಾಗಲಿ ಅಂತ ದೇವರ ಆಶೀರ್ವಾದ ಎಲ್ಲ ದೇವರ ಒಂದು ಆಶೀರ್ವಾದ ಮತ್ತು ಎಲ್ಲರೂ ಆರೋಗ್ಯ ಎಲ್ಲ ನೀಡಲಿ ಅಂತ ನಾನು ದೇವರಲ್ಲಿ
ಆರೋಗ್ಯ.
ಐಶ್ವರ್ಯನೂ ಸರ್, ಐಶ್ವರ್ಯನಾಗಬೇಕು.
ಹಾಂ ಕೋರ್ಕೊಳ್ತೀನಿ ನಾನು.
ಐಶ್ವರ್ಯ,
ಐಶ್ವರ್ಯ
ಆರೋಗ್ಯ, ಆಯುಷ್ಯ, ಐಶ್ವರ್ಯ.
ಐಶ್ವರ್ಯ ಕೊಡ್ಲಿ ಅಂತ ಇಲ್ಲ, ಆರೋಗ್ಯ ಕೊಟ್ಮೇಲೆ ಐಶ್ವರ್ಯ ಬಂದೇ ಬರುತ್ತೆ.
<laughs>